ಈಗಾಗಲೇ ಇಡಿಯ ತನಿಖೆಗೆ ತಡೆಯನ್ನ ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ ಅಲ್ಲ, ಅದರ ವಾದ ವಿವಾದಗಳು ಆಲ್ರೆಡಿ ಈಗ ನಡೀತಾ ಇದೆ. ಸೊ ಆ ವಾದ ಪ್ರತಿವಾದದ ವಿಚಾರವನ್ನು ನಾವು ಗಮನಿಸ್ತಾ ಹೋಗೋದಾದ್ರೆ, ಈಗ ಸಿಎಂ ಪತ್ನಿ ಪಾರ್ವತಿಯವರು ಸಲ್ಲಿಸಿರುವಂತಹ ಅರ್ಜಿಗೆ ಸಂಬಂಧಪಟ್ಟ ಹಾಗೆ ವಕೀಲ ಸಂದೇಶ್ ಚೌಟ ವಾದವನ್ನ ಮಾಡ್ತಿದ್ದಾರೆ. ಅವರು ಅನೇಕ ಅಂಶಗಳನ್ನ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈಗ ಯಾವ ರೀತಿಯಾಗಿ 14 ಸೈಟ್ಗಳನ್ನ ವಾಪಸ್ ಕೊಟ್ಟ ಮೇಲೂ ಕೂಡ ಇಡಿ ತನಿಖೆಯನ್ನ ಮಾಡ್ತಾ ಇದೆ, ಇದರಲ್ಲಿ ಇಡಿಯ ಕಾರ್ಯವ್ಯಾಪ್ತಿ ಏನು ಅನ್ನುವಂಥ ಪ್ರಶ್ನೆಯನ್ನ ಕೇಳಿದ್ದಾರೆ. ಜೊತೆಗೆ ಅಲ್ಲಿ ಕೇವಲ ಈ 14 ಸೈಟ್ ಮಾತ್ರ ಅಲ್ಲ, ಮೂಡ ಜೊತೆಗೆ 1708 ಬೇರೆ ಸೈಟ್ಗಳ ತನಿಖೆ ಆಗ್ತಾ ಇದೆ. 160 ಸೈಟ್ಗಳನ್ನ ಇಡಿ ಆಲ್ರೆಡಿ ತಾತ್ಕಾಲಿಕವಾಗಿ ಈಗ ಜಪ್ತಿ ಮಾಡಿಕೊಂಡಿದೆ. ಕಾರ್ಯವ್ಯಾಪ್ತಿ ಮೀರಿ ಇಡಿ ಪ್ರತ್ಯೇಕ ತನಿಖೆಯನ್ನ ನಡೆಸ್ತಾ ಇದೆ ಅನ್ನೋದರ ಜೊತೆಗೇನೆ ಈಗಾಗಲೇ ಈ ವಿಚಾರದಲ್ಲಿ ಲೋಕಾಯುಕ್ತ ತನಿಖೆ ಆದ ಬಳಿಕ ಈಗ ಲೋಕಾಯುಕ್ತ ಬಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡಿದೆ. ಅವರೇ ಹೇಳಿದ್ದಾರೆ ಇಲ್ಲಿ ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳು ಇಲ್ಲ, ಜೊತೆಗೆ ಇದರಲ್ಲಿ ಯಾವುದೇ ರೀತಿಯ ಅಪರಾಧ ಆಗಿಲ್ಲ ಅನ್ನುವಂತಹ ವಿಚಾರವನ್ನ ಅವರೇ ಹೇಳಿದಂತಹ ಸಂದರ್ಭದಲ್ಲಿ ಇಡಿ ಯಾಕೆ ತನಿಖೆಯನ್ನ ಮಾಡಬೇಕು, ಇಡಿ ತನಿಖೆಗೆ ಇಲ್ಲಿ ಅವರ ಕಾರ್ಯವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳಿದ ಹಿನ್ನೆಲೆಯಲ್ಲಿ ನೀವು ಈ ಒಂದು ತನಿಖೆಗೆ ತಡೆ ಕೊಡಬೇಕು ಅಂತ ಹೇಳಿ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಈಗಾಗಲೇ ಸಂದೇಶ್ ಚೌಟ ಅವರು ಸಿಎಂ ಪತ್ನಿ ಪಾರ್ವತಿಯವರ ಪರವಾಗಿ ವಾದವನ್ನ ಮಂಡನೆ ಮಾಡಿದ್ರೆ, ಮತ್ತೊಂದು ಕಡೆ ಈಗಾಗಲೇ ಸಚಿವ Byrathi Suresh ಅವರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರಲ್ಲ, ಆ ನೋಟಿಸ್ಗೆ ಸಂಬಂಧಪಟ್ಟ ಹಾಗೆ CV Nagesh ಅವರು ಅವರ ಪರವಾಗಿ ವಾದವನ್ನ ಮಂಡನೆ ಮಾಡ್ತಾರೆ. ಈಗ ಇನ್ನು ಕ್ರಮವಾಗಿ ನಾವು ಗಮನಿಸ್ತಾ ಹೋಗೋದಾದ್ರೆ ಅವರು ಕೂಡ ಅನೇಕ ಅಂಶಗಳನ್ನ ಇಲ್ಲಿ ಉಲ್ಲೇಖ ಮಾಡ್ತಾರೆ. ಹೇಗಾಗಿದೆ, ಸಚಿವ Byrathi Suresh ಅವರ ಪಾತ್ರ ಏನು, ಇದರಲ್ಲಿ ಏನು ಪಾತ್ರ ಇಲ್ಲದೆ ಯಾಕೆ ಅವರಿಗೆ ನೋಟಿಸ್ ಅನ್ನ ನೀಡಲಾಗಿದೆ, ಅವರ ತನಿಖೆಯನ್ನ ಮಾಡೋದಕ್ಕೆ ಈಗ ಹೇಳ್ತಾ ಇದೆ ಇಡಿ ಎಲ್ಲಿ ಹೇಗೆ ಎಂಟ್ರಿ ಆಗಿದೆ ಅನ್ನೋದರ ಬಗ್ಗೆ ಕೂಡ ಈಗ CV Nagesh ಅವರು ಈಗ ಇದು ಆಲ್ರೆಡಿ ಈಗ ಕೊಟ್ಟಿರುವಂಥದ್ದು, ಅಂದ್ರೆ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ ಸಚಿವ Byrathi Suresh ಪರವಾಗಿ. ಇಡಿ ಸಮನ್ಸ್ ರದ್ದು ಕೋರಿದ ಅರ್ಜಿಗೆ ಸಂಬಂಧಪಟ್ಟ ಹಾಗೆ ಸಿಎಂ ಪತ್ನಿ ಪಾರ್ವತಿ ಅವರ ಪರವಾಗಿ ವಾದ ಮುಕ್ತಾಯ ಆಗಿದೆ. ಸಚಿವ Byrathi Suresh ಪರ CV Nagesh ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಪಾರ್ವತಿಯವರು ನಿವೇಶನವನ್ನ ಹಿಂತಿರುಗಿಸಿದ್ದಾರೆ, ಅದನ್ನ ಮೂಡ ಆಯುಕ್ತರು ಪಡೆದಿದ್ದಾರೆ. ಇಲ್ಲಿ Byrathi Suresh ಅವರ ಪಾತ್ರವೇ ಇಲ್ಲ. ಸಿಎಂ ಪತ್ನಿ ಪಾರ್ವತಿ ಪರವಾಗಿ ವಾದ ಮುಕ್ತಾಯ ಆಗಿದೆ. ಈಗ ನಾವು ನೋಡ್ತಾ ಇದೀವಲ್ಲ, Byrathi Suresh ಪರ CV Nagesh ಅವರು ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಅವ್ರು ಏನ್ ಹೇಳ್ತಾ ಇದ್ದಾರೆ, ED summons ರದ್ದು ಕೋರಿ ಈಗ ಆಗಿರುವಂತಹ ಅರ್ಜಿಗೆ ಸಂಬಂಧಪಟ್ಟ ಹಾಗೆ ಸಿಎಂ ಪತ್ನಿ ಪಾರ್ವತಿ ಪರ ವಾದವನ್ನ ಮಾಡಿದ್ರಲ್ಲ ಸಂದೇಶ್ ಚೌಟ್, ಅನೇಕ ಅಂಶಗಳನ್ನ ಇಟ್ಕೊಂಡು ಅದು ಮುಕ್ತಾಯ ಆಗಿದೆ. ಈಗ Byrathi Suresh ಅವರಿಗೂ ನೋಟಿಸ್ ಕೊಡ್ತಲ್ಲ ಇಡಿ, ಆ ಒಂದು ಹಿನ್ನೆಲೆಯಲ್ಲಿ Byrathi Suresh ಪರವಾಗಿ ಹಿರಿಯ ವಕೀಲರಾಗಿರುವಂತಹ CV Nagesh ಅವರು ವಾದವನ್ನ ಮಾಡ್ತಾ ಇದ್ದಾರೆ. ಏನೇನು ವಾದ ಮಾಡ್ತಿದ್ದಾರೆ ಅನ್ನೋದನ್ನ ನಿಮ್ಗೆ ಮುಂದಿನ ಈಗ ಹೇಳ್ತಾ ಹೋಗ್ತೀವಿ, ಏನೇನು ವಾದ ಮಾಡ್ತಾ ಇದ್ದಾರೆ ಅನ್ನೋದು. ಸದ್ಯಕ್ಕೆ ಈಗ ಪಾರ್ವತಿ ಅವರ ಪರವಾಗಿ ಅವರ ವಕೀಲರು ಮಾಡಿರುವಂತಹ ವಾದ ಮುಕ್ತಾಯ ಆಗಿದೆ. ಈಗ ನಾಗೇಶ್ ಅವರು ವಾದ ಮಂಡನೆ ಮಾಡ್ತಾ ಇದ್ದಾರೆ, ಅದು Byrathi Suresh ಅವರ ಪರವಾಗಿ. CV Nagesh ಅವರ ವಾದದ ಪ್ರಕಾರ ನಾವು ಗಮನಿಸ್ತಾ ಹೋಗೋದಾದ್ರೆ ಪಾರ್ವತಿ ಅವರು ನಿವೇಶನವನ್ನ ಹಿಂತಿರುಗಿಸಿದ್ದಾರೆ, ಅದನ್ನ ಮೂಡ ಆಯುಕ್ತರು ಪಡೆದಿದ್ದಾರೆ. ಇಲ್ಲಿ Byrathi Suresh ಅವರ ಪಾತ್ರವೇ ಇಲ್ಲ ಅನ್ನೋದನ್ನ ವಾದ ಮಂಡನೆ ಮಾಡ್ತಾ ಇದ್ದಾರೆ CV Nagesh ಅವರು. 14 ಸೈಟ್ನ ಹಂಚಿಕೆಯ ವಿಚಾರದಲ್ಲೇ ಈಗ ದೊಡ್ಡ ಮಟ್ಟದ ಒಂದು ಹೋರಾಟಗಳು ಕೂಡ ಆಯಿತು. ಸೈಟ್ ಹಂಚಿಕೆಯ ವಿಚಾರ ಏನೇನಾಗಿದೆ, ಭ್ರಷ್ಟಾಚಾರ ಆಗಿದೆ, ಪ್ರಭಾವ ಬೀರಿದ್ದಾರೆ, ಇಲ್ಲಿ ಎಲ್ಲ ಅಂಶಗಳು ಬಂತಲ್ಲ. ಆನಂತರ 14 ಸೈಟ್ ಅನ್ನು ವಾಪಸ್ ಮಾಡಿದ್ರಲ್ಲ ಪಾರ್ವತಿಯವರು, ಈ ವಿಚಾರ ಇಟ್ಕೊಂಡು ಈಗ ವಾದವನ್ನ ಮಾಡ್ತಾ ಇದ್ದಾರೆ ಅವರು. 14 ಸೈಟ್ ಅನ್ನು ವಾಪಸ್ ಕೊಡ್ಲಾಗಿದೆಯಲ್ವಾ, ಹಾಗಾದ್ರೆ ಇಲ್ಲಿ Byrathi Suresh ಅವರ ಪಾತ್ರ ಏನು? ಮೂಡಾ ಆಯುಕ್ತರೇ ಪಡೆದಿದ್ದಾರೆ, ಪಾರ್ವತಿಯವರು ಹಿಂತಿರುಗಿಸಿದ್ದಾರೆ, ಅದನ್ನ ಪ್ರೊಸೀಜರ್ ಪ್ರಕಾರವೇ ಮೂಡಾ ಆಯುಕ್ತರು ಪಡೆದಿದ್ದಾರೆ. Byrathi Suresh ಅವರ ಪಾತ್ರ ಏನು? ಪಾತ್ರವೇ ಇಲ್ಲ. 14 ಸೈಟ್ನ ಹಂಚಿಕೆಯಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳ್ತಾರೆ. ಆಗ ಇಡಿ ಪರ ASG Arvind Kamath ಅವರು ಪ್ರತಿವಾದ ಮಾಡ್ತಾರೆ. ಖಾಸಗಿ ದೂರು ಇಲ್ಲಿ FIR ಆಗಿದೆ ಅಂತ ಕೂಡ ಅವರು ಹೇಳ್ತಾ ಇದ್ದಾರೆ. ಈಗ ರಾಜಕಾರಣಿಗಳು, ಅಧಿಕಾರಿಗಳು ಇಲ್ಲಿ ಸೈಟ್ ಅನ್ನ ಪಡೆದಿದ್ದಾರೆ ಅನ್ನೋದನ್ನ ಅವರು ಹೇಳ್ತಾ ಇದ್ದಾರೆ. ಸಿಎಂ ವಿರುದ್ಧದ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಪತ್ನಿ ಪಾರ್ವತಿ, ಸಚಿವ ಭೈರತಿಗೆ ಇಡಿ ನೋಟಿಸ್ ಕೊಟ್ಟಂತಹ ಹಿನ್ನೆಲೆಯಲ್ಲಿ ಸಮನ್ಸ್ ಅನ್ನ ರದ್ದು ಕೋರಿ ಅರ್ಜಿ ಸಲ್ಲಿಸಿದಂತಹ ವಾದ ಪ್ರತಿವಾದಗಳು ಈಗ ಹೈಕೋರ್ಟ್ನ ವಿಭಾಗ ಅಂದ್ರೆ ಧಾರವಾಡ ಪೀಠದಲ್ಲಿ ನಡೀತಾ ಇದೆ. ಸೊ ಈ ವಿಚಾರದಲ್ಲಿ ಸಿಎಂ ಪತ್ನಿ ಪಾರ್ವತಿ ಅವರ ಪರವಾಗಿ ಇಷ್ಟು ಹೊತ್ತು ಸಂದೇಶ್ ಚೌಟ ಅವರು ವಾದವನ್ನ ಮಾಡಿದ್ರು. ಅನೇಕ ವಿಚಾರಗಳನ್ನ ಅವರು ಮೆನ್ಷನ್ ಮಾಡಿದ್ರು. ಒಂದ್ ಕಡೆ ಹೇಗ್ ಬರೋದಿಲ್ಲ ಇಡಿ ವ್ಯಾಪ್ತಿಗೆ, ಅವರ ಕಾರ್ಯವ್ಯಾಪ್ತಿ ಅಲ್ಲ ಇದು, ಅದನ್ನ ಮೀರಿ ಅವರು ತನಿಖೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಕೂಡ ಈಗ ನ್ಯಾಯಾಲಯದ ಮುಂದೆ ಹೇಳುವಂತಹ ಪ್ರಯತ್ನ ಮಾಡಿದ್ರು. ಆಲ್ರೆಡಿ ಹೇಳಿದ್ದಾರೆ, ಅವರ ವಾದ ಮುಗಿದಿದೆ. ನೆಕ್ಸ್ಟ್ ಸಚಿವ Byrathi Suresh ಅವರಿಗೂ ಕೂಡ ನೋಟಿಸ್ ನೀಡಲಾಗಿಲ್ಲ, ನೀವು ಕೂಡ ತನಿಖೆಗೆ ಬನ್ನಿ ಅಂತ ಹೇಳಿ ಅವರು ಕೂಡ ಅರ್ಜಿಯನ್ನ ಹಾಕಿರುವಂತಹ ಹಿನ್ನೆಲೆಯಲ್ಲಿ CV Nagesh ಅವರು ಅವರ ಪರವಾಗಿ ವಾದವನ್ನ ಮಾಡ್ತಾ ಇದ್ದಾರೆ. ಅವರು ಒಂದಷ್ಟು ಅಂಶಗಳನ್ನ ಅವರು ಕೂಡ ಹೇಳ್ತಾ ಇದ್ದಾರೆ. ಇಲ್ಲಿ ಈಗ Byrathi Suresh ಅವರ ಪಾತ್ರ ಅಂತ ಹೇಳಿ ನೋಟಿಸ್ ಕೊಟ್ಟಿದ್ದೀರಲ್ಲ, ಅವರ ಪಾತ್ರ ಏನು? ಅವರ ಪಾತ್ರನೇ ಇಲ್ಲ ಇಲ್ಲಿ. ಈಗ ಸಿಎಂ ಪತ್ನಿ ಆಗಿರುವಂತಹ ಪಾರ್ವತಿ ಅವರು ಈ 14 ಸೈಟ್ಗಳನ್ನ ವಾಪಸ್ ಕೊಟ್ಟಿದ್ದಾರೆ, ಹಿಂತಿರುಗಿಸಿದ್ದಾರೆ. ಈಗ ಹಿಂತಿರುಗಿಸಿದ ಮೇಲೆ ಅದನ್ನ ಪಡ್ಕೊಂಡಿದ್ಯಾರು? ಮೂಡಾ ಆಯುಕ್ತರು. ಅವರ ಪ್ರೊಸೀಜರ್ ಪ್ರಕಾರ ಏನೇನು ಬೇಕೋ ಅದನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಹಾಗಾದ್ರೆ ಇಲ್ಲಿ Byrathi Suresh ಅವರ ಪಾತ್ರ ಏನು? ಅವರ ಪಾತ್ರವೇ ಇಲ್ಲ ಅಂತ ಹೇಳ್ತಿದ್ದಾರೆ. ಆ ಸಂದರ್ಭದಲ್ಲಿ ದೊಡ್ಡ ಮಟ್ಟದಲ್ಲಿ ಆರೋಪ ಮಾಡಿದ್ರು ಬಿಜೆಪಿ ಅವರು. ಏನ್ ಹೇಳ್ತಾರೆ ಆ ಸಂದರ್ಭದಲ್ಲಿ ಅಂತ ಹೇಳಿದ್ರೆ, ಹೆಲಿಕಾಪ್ಟರ್ ಹೋಗಿ ದಾಖಲೆಗಳನ್ನ ಇಟ್ಕೊಂಡು ಬಂದ್ರು ಅನ್ನುವಂತಹ ಆರೋಪವನ್ನ ಮಾಡಿದ್ರು. ಸೊ ಇದೀಗ 14 ಸೈಟ್ ಹಂಚಿಕೆಯಲ್ಲಿ ಭ್ರಷ್ಟಾಚಾರ ಆಗಿದೆ. ಆಗ ಇಡಿ ಪರ ASG Arvind Kamath ಅವರು ಈ ಪ್ರತಿವಾದವನ್ನ ಅವರು ಮಾಡೋದು, 14 ಸೈಟ್ನಲ್ಲಿ ಭ್ರಷ್ಟಾಚಾರ ಆಗಿರೋದು ಹಂಚಿಕೆಯಲ್ಲಿ. ಸೊ ರಾಜಕಾರಣಿಗಳು, ಅಧಿಕಾರಿಗಳು ಸೈಟ್ ಅನ್ನ ಪಡೆದಿದ್ದಾರೆ. 1990ರಿಂದ 5,000 ಕೋಟಿಗೂ ಇಲ್ಲಿ ದೊಡ್ಡ ಹಗರಣ ಆಗಿದೆ. ಚಿಕ್ಕ ಹಗರಣ ಅಲ್ಲ ಇದು, ಕೋಟಿ ಕೋಟಿ 5,000 ಕೋಟಿಗೂ ದೊಡ್ಡ ಹಗರಣ ಆಗಿದೆ. 1990ರಿಂದ ಮೂಡಾ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಇಲ್ಲಿ ಸೈಟ್ ಅನ್ನ ಹಂಚಿಕೆ ಮಾಡಿದ್ದಾರೆ. ನಿಯಮಗಳನ್ನೇ ಇಲ್ಲಿ ಮೀರಿದ್ದಾರೆ, ಕಾನೂನನ್ನ ಮೀರಿ ಇಲ್ಲಿ ಕೆಲವುಗಳು ಸೈಟ್ ಹಂಚಿಕೆ ಆಗಿರೋದು. ಕಾನೂನಿನ ನಿಯಮಗಳನ್ನ ಉಲ್ಲಂಘನೆ ಮಾಡಿ ಸೈಟು ಹಂಚಿಕೆ ಮಾಡಿದ್ದಾರೆ.